ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಯ ಕಲಬುರಗಿ ಜಿಲ್ಲಾ ಘಟಕ ವತಿಯಿಂದ ಇಂದು ಕಲಬುರಗಿ ನಗರಕ್ಕೆ ಆಗಮಿಸಿರುವಂಥ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಅವರನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋ ಮೂಲಕವಾಗಿ ಕಲ್ಯಾಣ ಕರ್ನಾಟಕ ಉತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು ಕರವೇ ಕಾವಲು ಪಡೆಯ ಸ್ವಾಗತಿಸುತ್ತದೆ. ಅದಲ್ಲದೆ ಕೂಡ ಇವತ್ತು ಸಂಗೊಳ್ಳಿ ರಾಯಣ್ಣರ ಪ್ರತಿಮೆಯನ್ನು ಅನಾವರಣಗೊಳ್ಳುವ ಸಂದರ್ಭದಲ್ಲಿ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಯ ಸಂಘಟನೆಯ ನಿಯೋಗ ಭೇಟಿ ಮಾಡಿ ಅವರಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ಯಾಕೆಂದರೆ ಇವತ್ತು ಕಲಬುರಗಿ ನಗರದಲ್ಲಿರುವಂಥ ಡಾಕ್ಟರ್ ಎಸ್.ಎಂ. ಪಂಡಿತ್ ರಂಗಮಂದಿರ ಈಗಾಗಲೇ ನವೀಕರಣಗೊಂಡಿದೆ. ಆದರೆ ಆ ರಂಗಮಂದಿರದಲ್ಲಿ ಪಂಡಿತ್ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಬೇಕು. ಏಕೆಂದರೆ ಅಂತಾರಾಷ್ಟ್ರೀಯ ಚಿತ್ರ ಕಲಾವಿದರಾಗಿದ್ದು ವಿಶ್ವಕರ್ಮ ಸಮಾಜಕ್ಕೆ ಸೇರಿದಂಥ ಪಂಡಿತ್ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಬೇಕು. ಅದಲ್ಲದೆ ಕೂಡ ಇಂದಿನ ಮುಖ್ಯಮಂತ್ರಿಗಳಾಗಿರುವಂಥ ಬಿ.ಎಸ್. ಯಡಿಯೂರಪ್ಪನ ಸಾಹೇಬರು ಕೂಡ ಕಲಬುರಗಿ ಮಹಾನಗರ ಪಾಲಿಕೆಗೆ ಪ್ರತಿ ವರ್ಷ 100 ಕೋಟಿ ಅನುದಾನವನ್ನು ಇವತ್ತು ವಿಶೇಷ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಅಡಿಯಲ್ಲಿ ನೀಡುವ ಮೂಲಕವಾಗಿ ಈ ಭಾಗದಲ್ಲಿರುವಂಥ ರಸ್ತೆಗಳಾಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಮತ್ತು ಸೌಂದರ್ಯೀಕರಣ ಆಗಿರ್ಬೋದು, ವೃತ್ತಗಳ ಸೌಂದರ್ಯೀಕರಣ ಆಗಿರ್ಬೋದು, ಅಲ್ಲದೆ ಕೂಡ ಅನೇಕ ರಸ್ತೆಗಳಿಗೆ ನಾಮಕರಣ ಆಗಿರ್ಬೋದು, ಈ ಭಾಗವನ್ನು ಅಭಿವೃದ್ಧಿ ಆಗಬೇಕಂತ ನಿಟ್ಟಿನಲ್ಲಿ ಇವತ್ತು ಪ್ರತಿ ವರ್ಷ ಮಹಾನಗರ ಪಾಲಿಕೆಗೆ 100 ಕೋಟಿ ಅನುದಾನವನ್ನು ನೀಡಿದಂತೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಪ್ರತಿ ವರ್ಷ 100 ಕೋಟಿ ಅನುದಾನವನ್ನು ಮಹಾನಗರ ಪಾಲಿಕೆಗೆ ಒದಗಿಸಬೇಕು ಅಂಥೇಳಿ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದು. ಅದಲ್ಲದೆ ಕೂಡ ಇವತ್ತು ಕಲಬುರಗಿ ನಗರದಲ್ಲಿ ಇವತ್ತು ಬೀದಿ ಬದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಮಾಡುವಂಥ ಬೀದಿ ವ್ಯಾಪಾರಿಗಳಿಗೂ ಕೂಡ ಪ್ರತ್ಯೇಕವಾದಂಥ ಸ್ಥಳವನ್ನು ಮಾರುಕಟ್ಟೆಗೆ ನಿಗದಿ ಮಾಡಬೇಕು. ಅದಲ್ಲದೆ ಕೂಡ ಈಗಾಗಲೇ ಕಳೆದ ಸರ್ಕಾರದಲ್ಲಿ GDA Kalaburagi ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರುವಂಥ ಅವರ ಅನುದಾನದಲ್ಲಿ ಈಗಾಗಲೇ ಕಣ್ಣಿ ಮಾರ್ಕೆಟದಲ್ಲಿ ತರಕಾರಿ ಮಾರ್ಕೆಟನ್ನು ಈಗಾಗಲೇ ಅದನ್ನು ಕಾಮಗಾರಿಕೆ ಪ್ರಾರಂಭಗೊಂಡಿದ್ದು, ಅದು ಕೂಡಲೇ ಚುರುಕುಗೊಳಿಸುವ ಮೂಲಕವಾಗಿ ಈ ಭಾಗದ ಜನರ ಒಂದು KR ಮಾರ್ಕೆಟನ್ನು ನಿರ್ಮಾಣ ಮಾಡಬೇಕಂತೇಳಿ ಮನವಿಯನ್ನು ಸಲ್ಲಿಸಿದ್ದೇವೆ. ಅದಲ್ಲದೆ ಕೂಡ ಸಂವಿಧಾನ 371ನೇ ಜೆ ಕಲಂ ತಿದ್ದುಪಡಿಯಾಗಿ ಸುಮಾರು 10 ವರ್ಷಗಳ ಕಾಲ ಇವತ್ತು ದಶಮಾನೋತ್ಸವ ಸಂಭ್ರಮದಲ್ಲಿ ನಾವೆಲ್ಲರೂ ತೊಡಗಿಸ್ಕೊಂಡಿದ್ದೇವೆ. ಹಾಗಾಗಿ ಈ ಭಾಗದಲ್ಲಿರುವಂಥ ಖಾಲಿ ಹುದ್ದೆಗಳನ್ನು ಭರ್ತಿ ಆಗಬೇಕು, ಶಿಕ್ಷಕರಾಗಿರ್ಬೋದು ಮತ್ತು ಅನೇಕ ಹುದ್ದೆಗಳು ಭರ್ತಿ ಮಾಡುವ ಮೂಲಕವಾಗಿ ಈ ಭಾಗದಲ್ಲಿ ಇರುವಂಥ ಪೊಲೀಸ್ ಇಲಾಖೆಯ ಮುಂಬಡ್ತಿ ಕಾರ್ಯವನ್ನು ಕೂಡ ಚುರುಕುಗೊಳಿಸಬೇಕನ್ನುವಂಥ ನಿಟ್ಟಿನಲ್ಲಿ, ಅಲ್ಲದೆ ಕೂಡ ಈ ಭಾಗದ ಅಭಿವೃದ್ಧಿಗಾಗಿ KKRDBಗೆ 10,000 ಕೋಟಿ ಅನುದಾನವನ್ನು ನೀಡಬೇಕಂತೇಳಿ ಮನವಿಯನ್ನು ಸಲ್ಲಿಸಿದ್ದೇವೆ. ಕಲಬುರಗಿಯ ಅಷ್ಟೇ ಅಲ್ಲದೆ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವಂಥ ಐತಿಹಾಸಿಕ ಬಹಿಮನೆ ಕೋಟೆ ಆಗಿರ್ಬೋದು, ನಾಗಾವಿ ಆಗಿರ್ಬೋದು, ದಕ್ಷಿಣ ಕಾಶಿ ಇವತ್ತು ಕಾಳಗಿಯಲ್ಲಿರುವಂಥ ದಕ್ಷಿಣ ಕಾಶಿ ಆಗಿರ್ಬೋದು, ಅದಲ್ಲದೆ ಕೂಡ ಇವತ್ತು ಮಳಖೇಡ್ ಆಗಿರ್ಬೋದು, ಈ ಎಲ್ಲ ಗೌತಮ ಬುದ್ಧರ ಒಂದು ಕನಗನಹಳ್ಳಿ ಆಗಿರ್ಬೋದು, ಈ ಎಲ್ಲ ಭಾಗದಲ್ಲಿರುವಂಥ ಐತಿಹಾಸಿಕ ಸ್ಥಳಗಳನ್ನು ಇವತ್ತು ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಇವತ್ತು ಅದು ಪ್ರವಾಸಿ ತಾಣವಾಗಿ ಪರಿವರ್ತನೆ ಆಗಬೇಕನ್ನಂಥ ಮನವಿಯನ್ನು ಸಲ್ಲಿಸಿದ್ದೇವೆ. ಅದಲ್ಲದೆ ಕೂಡ ಈ ಭಾಗದಲ್ಲಿ ಇವತ್ತು 2025ರಂದು ನವೆಂಬರ್ 1ರಂದು ಕನ್ನಡಿಗರ ಹಬ್ಬ, ಕರ್ನಾಟಕ ರಾಜ್ಯೋತ್ಸವ. ಆ ಒಂದು ರಾಜ್ಯೋತ್ಸವದಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಈ ಭಾಗದ ಪ್ರತಿ ಜಿಲ್ಲೆಯಲ್ಲಿರುವಂಥ ಕಲಾವಿದರನ್ನಾಗಿರ್ಬೋದು, ಕಲೆಯಾಗಿರೋ ಸಾಹಿತಿಗಳಾಗಿರ್ಬೋದು ಮತ್ತು ಅವ್ರದ್ದೇ ಆದಂಥ ಒಂದು ಸೇವೆಯನ್ನು ಸಲ್ಲಿಸೋದನ್ನು ತೊಡಗಿಸ್ಕೊಂಡಂಥ ಪ್ರತಿಭಾವಂತ ಅವರನ್ನು ಗುರುತಿಸಿ ಇವತ್ತು ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಬೇಕಂತಿರುವಂಥ ಮನವಿಯನ್ನು ಸಲ್ಲಿಸಿದ್ದೇವೆ. ಅದಲ್ಲದೆ ಕೂಡ ಭಾಳ ವಿಶೇಷವಾಗಿ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಸುಮಾರು ಏಜೆನ್ಸಿಗಳು ಇವತ್ತು ಗೌರವ ಡಾಕ್ಟ್ರೇಟನ್ನು ನೀಡ್ತಾ ಇದೆ. ಆ ಏಜೆನ್ಸಿಗಳನ್ನು ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಅದನ್ನು ನಿಷೇಧ ಮಾಡಬೇಕನ್ನುವಂಥ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಏಕೆಂದರೆ ಇವತ್ತು ಆ ಒಂದು ಗೌರವ ಡಾಕ್ಟ್ರೇಟ್ ಪಡಿಬೇಕಾದ್ರೂ ಕೂಡ ಆ ಘನತೆಯನ್ನು ಇರಬೇಕು, ಆ ಯೋಗ್ಯತೆಯನ್ನು ಇರಬೇಕು, ಅವರ ಸಾಧನೆಯನ್ನು ಪರಿಗಣಿಸಿ ಅದನ್ನು ಕೊಡಬೇಕು ಅನ್ನುವಂಥ ಮನವಿಯನ್ನು ಜೊತೆ ಜೊತೆಯಲ್ಲಿ ಇವತ್ತು ಸಿಕ್ಕಾಪಟ್ಟೆ ಹಣವನ್ನು ಪಡೆದು ಯಾರು ಬೇಕಾದರೂ ಅವರಿಗೆ ಇವತ್ತು ಗೌರವ ಡಾಕ್ಟ್ರೇಟನ್ನು ಕೊಡ್ತಾ ಇರುವಂಥದ್ದು ಇವತ್ತು ಭಾಳ ದುಃಖದ ಸಂಗತಿ. ಹಾಗಾಗಿ ಅವರ ಆ ಸೇವೆಯನ್ನು ಪರಿಗಣಿಸಿ ಗೌರವ ಡಾಕ್ಟ್ರೇಟನ್ನು ಕೊಡಲಿ. ಆದರೆ ಇವತ್ತು ಅವರ ಯೋಗ್ಯತೆ ಇರಲಾರ್ದಂಥವ್ರು, ಅವರಿಗೆ ಆ ಒಂದು ಆದ್ಯತೆ ಇರಲಾರ್ದಂಥವ್ರು, ಅಂಥವರಿಗೆಲ್ಲ ಹಣವನ್ನು ಪಡೆದು ಇವತ್ತು ಆ ಗೌರವ ಡಾಕ್ಟ್ರೇಟ್ ಕೊಡೋ ಮೂಲಕವಾಗಿ ಆ ಗೌರವ ಡಾಕ್ಟ್ರೇಟ್ ಪ್ರಶಸ್ತಿಗೆ ಎಲ್ಲೊಂದು ಕಳಂಕ ತರುವಂಥ ನಿಟ್ಟಿನಲ್ಲಿ ಇವತ್ತು ಅನೇಕ ಏಜೆನ್ಸಿಗಳು ಮಾಡ್ತಾ ಇದೆ. ಅದಕ್ಕೆ ಕರ್ನಾಟಕದಂಥ ಏಜೆನ್ಸಿಗಳನ್ನು ನಿಷೇಧ ಮಾಡಬೇಕನ್ನೋಂಥ ಜೊತೆ ಜೊತೆಲಿ ಸುಪ್ರೀಂ ಕೋರ್ಟದ ಆದೇಶ ಏನಿದೆ, ಇವತ್ತು ಯಾರೇ ಆದರೂ ಕೂಡ ಗೌರವ ಡಾಕ್ಟರ್ ಪ್ರಶಸ್ತಿಯನ್ನು ಪಡ್ಕೊಂಡ್ರೂ ಕೂಡ ಇವತ್ತು ಅವರ ಹೆಸರುಗಳ ಮುಂದೆ ಡಾಕ್ಟರ್ ಅನ್ನುವಂಥ ಒಂದು ಹೆಸರನ್ನು ನಮೂದಿಸಿದರೆ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ಈಗಾಗಲೇ ಸುಪ್ರೀಂ ಕೋರ್ಟ್ ಏನು ಹೇಳಿದೆ. ಹಾಗಾಗಿ ಯಾರೇ ಕೂಡ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಪಡ್ಕೊಂಡ್ರು ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಆದರೆ ಅವರಲ್ಲಿ ವಿನಂತಿ ಮಾಡ್ತೇವೆ, ತಮ್ಮ ಹೆಸರದ ಮತ್ತು ಕೆಳಗಡೆ ಇವತ್ತು ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರು ಅಂತೇಳಿ ಹಾಕಬೇಕು ಹೊರತು ತಮ್ಮ ಹೆಸರುಗಳ ಮುಂದೆ ಡಾಕ್ಟರ್ ಅಂತೇಳಿ ಹಾಕೋಬಾರ್ದು. ಇದರಿಂದ ಏನಾಗ್ತದೆ, PhD 3 ವರ್ಷ, 4 ವರ್ಷ, 6 ವರ್ಷಗಳಿಂದ ಓದಂಥ PhD ಮುಗಿಸಂಥ ಅನೇಕ ವಿದ್ಯಾರ್ಥಿಗಳಿಗೆ ಎಲ್ಲೋ ಒಂದು ಕಡೆಗೆ ಅವಮಾನ ಆಗ್ತಾ ಇದೆ. ಹಾಗಾಗಿ ಈ ಎಲ್ಲ ವಿಷಯಗಳು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದೆವು. ಈ ಎಲ್ಲ ವಿಷಯಗಳು ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಬಗೆಹರಿಸಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಯ ರಾಜ್ಯಾಧ್ಯಕ್ಷರಂತ ಎಸ್ ಸುರೇಶ್ ಅವರ ಆದೇಶದ ಮೇರೆಗೆ ಈ ಎಲ್ಲ ವಿಷಯಗಳನ್ನು ಕೂಡ ಅವರ ಗಮನಕ್ಕೆ ತಂದಿದೆ. ಅತಿ ಶೀಘ್ರದಲ್ಲಿ ಡಾಕ್ಟರ್ ಎಸ್.ಎಂ. ಪಂಡಿತ್ ರಂಗಮಂದಿರ ಮುಖ್ಯ ದ್ವಾರದಲ್ಲಿ ಪಂಡಿತ್ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಬೇಕು ಅನ್ನುವಂಥ ನಿಟ್ಟಿನ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದೇವೆ. ಹಾಗಾಗಿ ಇವತ್ತು ಮಾಧ್ಯಮ ಮೂಲಕವೂ ಕೂಡ ನಾನು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ, ಜಿಲ್ಲಾಡಳಿತದಲ್ಲಿ ಎಲ್ಲರ ಕೂಡ ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.